ಇನ್ನು ರಜತ್ಗೆ ಕ್ಯಾಕರಿಸಿ ಉಗ್ದಿದ್ದಾರೆ ಕಿಚ್ಚ ಸುದೀಪ್ ಅವರು ಅಂತ ಹೇಳ್ಬೋದು. ಹೌದು, ರಜತ್ಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಮನೆಯಿಂದ ಹೊರಗೆ ಹಾಕುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹನುಮಂತ ಅಂತೂ ಫುಲ್ಲು ಖುಷಿ ಆಗ್ತಿದ್ದಾನೆ, ಒಳೊಳಗೆ ಜೋರಾಗಿ ನಗಾಡ್ತಿದ್ದಾನೆ. ಹಾಗೆ ಹನುಮಂತನ ಕೂಡ ಕೇಳ್ತಾರೆ, ಏನಪ್ಪ ಹನುಮಂತ ಫುಲ್ ಖುಷಿ ಆಗ್ಬಿಟ್ಟಿದ್ಯಾ ಅಂದಾಗ, ಹ್ಞೂ ಅಣ್ಣ, ಬಂದಾಲಿಂದನೂ ತುಂಬಾ ಹಾರಾಡ್ತಿದ್ದ, ನಾನೆಲ್ಲ ಒಂದಿನ ಇರುತ್ತೆ ಆರ್ಭಟ ಅಂತಂದರೆ ಇವನು ದಿನದಿಂದ ದಿನಕ್ಕೆ ಹೆಚ್ಚಿಗೆ ಮಾಡ್ತಿದ್ದಾನೆ, ಯಾಕೆಂದರೆ ಬಂದ ತಕ್ಷಣ ಮಟನ್ ಬೇರೆ ಸಿಕ್ಬಿಟ್ಟಿದೆಯಲ್ಲ, ಅದಕ್ಕೆ ಒಂದು ಆರ್ಭಟ ಜಾಸ್ತಿ ಆಗಿದೆ ಅಂತ ಹೇಳಿ ಹನುಮಂತ ಹೇಳ್ತಾನೆ. ಇನ್ನೊಂದು ಕಡೆ ರಜತ್ಗೆ ಒಂದು ಮಾತು ಹೇಳ್ತಾರೆ, ಪುಡಂಗ ಅಂದರೆ ಏನು, ಈ ಪದಗಳನ್ನ ಉಪಯೋಗಿಸಿರಲ್ಲ, ಹಾಗೆ ಬೀಪ್ ಪದಗಳನ್ನು ಉಪಯೋಗಿಸಿದ್ರಲ್ಲ ಏನಕ್ಕೆ ಅಂದಾಗ, ನನಗೆ ಸುರೇಶು ಎದೆ ಹಿಡ್ಕೊಂಡು ಹೋಗ್ತಾ ಅದಕ್ಕೆ ಆ ಸಮಯದಲ್ಲೇ ನಂಗೆ ಆ ಪದ ಬಂತು ಅಂದಾಗ, ಇನ್ನೊಂದ್ಸರಿ ಈ ಆಗಲ್ಲ ಅಣ್ಣ ಅಂತಂದಾಗ ಕಿಚ್ಚ ಸುದೀಪ್ ಅವ್ರು ಒಂದೇ ಕೌಂಟ್ರ್ ಹೇಳ್ತಾರೆ, ಇನ್ನೊಂದ್ಸರಿ ಆದರೆ ನನಗೆ ಹೇಳೋದಕ್ಕೆ ನಾನು ಬರೋದಿಲ್ಲ, ಬಿಗ್ ಬಾಸ್ ಅಲ್ಲಿಂದ ಡೋರ್ ಓಪನ್ ಮಾಡಿರ್ತಾರೆ, ಸೀದಾ ಹೊರಗಿರ್ತೀಯ ಗುರುವೆ, ನಾವು ಯಾರಿಗೂ ಹೊರಗೆ ಹಾಕೋದ್ರಿಗೆ ಮುಂದೆ ಹಿಂದೆ ಮುಂದೆ ನೋಡೋದಿಲ್ಲ, ಈಗಾಗಲೇ ಹೊರಗಿಂದ ಶೋ ನೋಡ್ಕೊಂಬಂದ್ರೆ ನಿಮ್ಗೆ ಅದು ಗೊತ್ತಾಗಿರುತ್ತೆ, ಮಾತಾಡಬೇಕಾದ್ರೆ ನೋಡಿ ಮಾಡಿ ಮಾತಾಡೋದನ್ನು ಕೂಡ ಕಲಿಬೇಕು, ಮಾತು ಬರುತ್ತೆ ಅಂತ ಹೇಳಿ ಬೀಪ್ ಪದನ ಉಪಯೋಗಿಸೋದಲ್ಲ, ಆದರೆ ತಾಕತ್ತಿದ್ರೆ ನನ್ನ ಮುಂದೆ ಮಾತಾಡು ಅಂತ ಹೇಳಿ ಸುದೀಪ್ ಸವಾಲು ಹಾಕಿ ಕೇಳಿದ್ದಾರೆ.